ನಮಸ್ಕಾರ ಸ್ನೇಹಿತರೆ, ಟ್ರಂಪ್ ಇಡೀ ಪ್ರಪಂಚಕ್ಕೆ ಧಮಕಿ ಹಾಕ್ತಾರೆ, ಆದ್ರೆ ಒಬ್ಬ ವ್ಯಕ್ತಿಯನ್ನ ಮಾತ್ರ ತಡವಿಕೊಳ್ಳೋದಿಲ್ಲ. ಅದಕ್ಕೆ ಕಾರಣ ಅವರ ಬಳಿ ಇರ್ತಕ್ಕಂತ ರಾಕ್ಷಸ ಕ್ಷಿಪಣಿಗಳು. ಅದು ಬೇರೆ ಯಾವ ದೇಶನೂ ಅಲ್ಲ, ಕಿಮ್ಮನ ನಾರ್ತ್ ಕೊರಿಯಾ. ಉತ್ತರ ಕೊರಿಯಾ ಮತ್ತು ಕಿಮ್ ಮನಸ್ಸು ಮಾಡಿದ್ರೆ ಅಮೆರಿಕದ ಇಂಚಿಂಚು ಜಮೀನನ್ನ ತನ್ನ ಕ್ಷಿಪಣಿಗಳಿಂದ ತಲುಪಬಹುದು. ಈಗ ಮತ್ತದೇ ಕಿಮ್ ಅಮೆರಿಕಕ್ಕೆ ದುಸ್ವಪ್ನವಾಗಿ ಕಾಡ್ತಾ ಇರೋದು. ಆತನ ಕ್ಷಿಪಣಿಗಳಿಂದ ರಕ್ಷಣೆ ಪಡೆಯೋದಿಕ್ಕೆ ಅಮೆರಿಕ ಮುಂದಾಗ್ತಾ ಇದೆ. ಇಸ್ರೇಲ್ದು Iron Dome anti missile system ನ ನೀವು ಕೇಳಿರಬಹುದು. ಅದೇ ರೀತಿ ಅಮೆರಿಕ ಸಹ ಈಗ ಕಿಮ್ಮನಿಂದ ರಕ್ಷಣೆ ಪಡೆಯೋದಿಕ್ಕೆ ಗೋಲ್ಡನ್ ಡೋಮ್ ಮಾಡೋದಕ್ಕೆ ಹೊರಟಿದೆ. ಇದು ಕಿಮ್ ಬಗ್ಗೆ ಅಮೆರಿಕಕ್ಕೆ ಇರ್ತಕ್ಕಂತಹ ಭಯವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಹಾಗಾದ್ರೆ ಯಾವುದೇ ಗೋಲ್ಡನ್ ಡೋಮು ನಿಜಕ್ಕೂ ಇದು ಕಿಮ್ಮನ ಕ್ಷಿಪಣಿಗಳಿಂದ ರಕ್ಷಣೆ ಕೊಡುತ್ತಾ? ಟ್ರಂಪ್ ದಂಡಿಗೆದರಲಿಲ್ಲ, ದಾಳಿಗೆದರಲಿಲ್ಲ. ಕೇವಲ ಎರಡೂವರೆ ಕೋಟಿ ಜನಸಂಖ್ಯೆ ಅಷ್ಟೇ ನಾರ್ತ್ ಕೊರಿಯಾದು. ವಿಸ್ತೀರ್ಣದಲ್ಲಿ ಕರ್ನಾಟಕಕ್ಕಿಂತ ಚಿಕ್ಕದು. ಇಂತಹ ಯಕಶ್ಚಿತ್ ಒಂದು ಪುಟ್ಟ ದೇಶಕ್ಕೆ ಟ್ರಂಪ್ ನಡುಗ್ತಾ ಇರೋದು. ಇದು ಈಗಿಂದ ಇಲ್ಲ. ಅಮೆರಿಕಕ್ಕೆ ಯಾರೇ ಪ್ರೆಸಿಡೆಂಟ್ ಆಗಿ ಬರಲಿ, ಅದು ರಿಪಬ್ಲಿಕನ್ ಪಾರ್ಟಿಯವರೇ ಇರಬಹುದು, ಡೆಮೊಕ್ರೆಟಿಕ್ ಪಾರ್ಟಿಯವರೇ ಇರಬಹುದು, ಅವರ ಕಣ್ಣಲ್ಲಿ ಬೆರಳಿಟ್ಟು ಆಟ ಆಡಿಸುವ ಪ್ರಪಂಚದ ಸರ್ವಾಧಿಕಾರಿ ಯಾರಾದ್ರೂ ಇದ್ರೆ ಅದು ಉತ್ತರ ಕೊರಿಯಾ ಮತ್ತು ಕಿಮ್ ಜಾಂಗ್ ಉನ್. ಈ ಹುಚ್ಚು ದೊರೆ ಪ್ರತಿ ಮೂರ್ ತಿಂಗಳು ಅಥವಾ ಆರ್ ತಿಂಗಳಿಗೆ ಒಂದ್ಸರಿ ಯಾವ್ದಾದ್ರೂ ಒಂದು ಕ್ಷಿಪಣಿ ಪರೀಕ್ಷೆ ಮಾಡ್ತಾನೆ ಇರ್ತಾನೆ. ಅವು ಯಾವ ಸಣ್ಣ ಪುಟ್ಟ ರೇಂಜ್ ನ ಕ್ಷಿಪಣಿಗಳಲ್ಲ, ಸಾವಿರಾರು ಕಿಲೋಮೀಟರ್ ರೇಂಜ್ ನವು. ಪದೇ ಪದೇ ಅಮೆರಿಕಕ್ಕೆ ಧಮ್ಕಿ ಕೊಡ್ತಾನೆ ಇರ್ತಾನೆ. ಈ ಉತ್ತರ ಕೊರಿಯಾ ಮತ್ತು ಕಿಮ್ಮು ಅಕ್ಷರ ಸಹ ಚೈನಾ ಸಾಕಿರ್ತಕ್ಕಂತ ನಾಯಿ ಅಂದ್ರೂ ತಪ್ಪಾಗಲ್ಲ. ಯಾವಾಗ ಚೈನಾ ಚೂ ಅನ್ನುತ್ತೋ ಅಮೆರಿಕದ ಮೇಲೆ ಎರಗಿ ಬೀಳೋದಕ್ಕೆ ಕಿಮ್ ರೆಡಿ. ನಾರ್ತ್ ಕೊರಿಯಾಗೆ ಟಾರ್ಗೆಟ್ ಅಮೆರಿಕನೇ. ನೀವ್ ಅನ್ಕೊಂಡಿರ್ಬೋದು ನಾರ್ತ್ ಕೊರಿಯಾಗೆ ಸೌತ್ ಕೊರಿಯಾ ಅಥವಾ ಜಪಾನು ಶತ್ರು ದೇಶಗಳು, ಅದಾದ ನಂತರ ಅಮೆರಿಕ ಬರುತ್ತೆ ಅಂತ. ಇಲ್ಲ, ಸೌತ್ ಕೊರಿಯಾ ಮತ್ತು ಜಪಾನು ಕಿಮ್ಮನಿಗೆ ದೊಡ್ಡ ವಿಷಯನೇ ಅಲ್ಲ. ಚೈನಾದ ಸಹಾಯದಿಂದ ಮನಸ್ಸು ಮಾಡಿದ್ರೆ ಯಾವಾಗ ಬೇಕಾದ್ರೂ ನಿಪಟಾಯಿಸಿ ಬಿಡ್ತಾನೆ. ಆದ್ರೆ ಚೈನಾ ಸಾಕಿರ್ತಕ್ಕಂತಹ ಈ ಸಾಕು ನಾಯಿ ಕಿಮ್ಮನ ಕೆಲಸ ಅಮೆರಿಕವನ್ನ ಟಾರ್ಗೆಟ್ ಮಾಡೋದಷ್ಟೇ. ಯಾಕಂದ್ರೆ ಅಮೆರಿಕಕ್ಕೆ ಗೊತ್ತಿದೆ, ಒಂದಲ್ಲ ಒಂದು ದಿವಸ ನಮಗೆ ಟಕ್ಕರ್ ಕೊಡೋ ದೇಶ ಯಾವ್ದಾದ್ರು ಇದ್ರೆ ಅದು ಚೀನಾ. ಅರ್ಥವ್ಯವಸ್ಥೆನಲ್ಲಿ ನಾನು ಹೇಳ್ತಾ ಇರೋದು, ಚೀನಾಕ್ಕೂ ಗೊತ್ತಿದೆ ಇವತ್ತಲ್ಲ ನಾಳೆ ಅಮೆರಿಕ ನಮ್ಮ ಮೇಲೆ ಯುದ್ಧ ಸಾರುತ್ತೆ. ಒಂದ್ ಕಡೆ ಅಮೆರಿಕ ಏನಾದ್ರೂ ಚೀನಾದ ಮೇಲೆ ಏರಿ ಹೋಯ್ತು ಅಂದ್ರೆ, ಟ್ರಂಪ್ ಒಮ್ಮೆ ಇಂಡೈರೆಕ್ಟ್ ಆಗಿ ಕೇಳಿದ್ರಂತೆ ಯುರೋಪಿಯನ್ ಕಂಟ್ರೀಸ್ಗೆ, ನಾನು ಚೀನಾದ ಮೇಲೆ ಯುದ್ಧ ಮಾಡಿದ್ರೆ ಎಷ್ಟು ಜನ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ. ಅಮೆರಿಕಕ್ಕೆ ಎಷ್ಟು ಯುರೋಪಿಯನ್ ಕಂಟ್ರೀಸ್ ಸಪೋರ್ಟ್ ಮಾಡುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಚೀನಾಕ್ಕೆ ಮಾತ್ರ ನಾರ್ತ್ ಕೊರಿಯಾ ಋಣ ತೀರ್ಸೇ ತೀರ್ಸುತ್ತೆ. ಚೀನಾದ ಪರವಾಗಿ ನಾರ್ತ್ ಕೊರಿಯಾ ಅಮೆರಿಕದ ವಿರುದ್ಧ ಫೈಟ್ ಮಾಡುತ್ತೆ. ಚೀನಾ ಎಸ್ ಅಂದ್ರೆ ಸಾಕು, ಆತನ ಕ್ಷಿಪಣಿಗಳು ಅಮೆರಿಕದ ದೊಡ್ಡ ದೊಡ್ಡ ನಗರಗಳನ್ನ ಟಾರ್ಗೆಟ್ ಮಾಡಿ ಉಡಾಯಿಸಿಬಿಡುತ್ತೆ. ಇದೇ ನೋಡಿ ಟ್ರಂಪ್ ಕಿಮ್ಮನ ತಂಟೆಗೆ ಬರದೇ ಇರೋದಕ್ಕೆ ಕಾರಣ. ಯಾಕ್ ಬೇಕು? ಮೊದಲೇ ಸರ್ವಾಧಿಕಾರಿ, ಅರೆ ಹುಚ್ಚ, ಮಾತೆತ್ತಿದ್ರೆ ಪರಮಾಣು ದಾಳಿ ಪರಮಾಣು ದಾಳಿ ಅಂತಾನೆ. ಸಾವಿರಾರು ಕಿಲೋಮೀಟರ್ ರೇಂಜ್ ನ ಕ್ಷಿಪಣಿಗಳು ಬೇರೆ ಇದಾವೆ. ಅಂತ ಹುಚ್ಚನ ಜೊತೆಗೆ ಶತ್ರುತ್ವ ಕಟ್ಟಿಕೊಳ್ಳೋದೇ ಬೇಡ ಅಂತ ಟ್ರಂಪ್ ಆತನ ಹೆಸರು ಎತ್ತೋದಿಲ್ಲ. ಅಂದ ಮಾತ್ರಕ್ಕೆ ಟ್ರಂಪ್ಗೆ ಕಿಮ್ಮನ ಬಗ್ಗೆ ಚಿಂತೆ ಇಲ್ಲ ಅನ್ಕೋಬೇಡಿ. ಯಾವಾಗ ಬೇಕಾದ್ರೂ ಆತನ ಕ್ಷಿಪಣಿಗಳು ನಮ್ಮ ಅಮೆರಿಕವನ್ನ ರೀಚ್ ಮಾಡಬಹುದು. ಅದನ್ನ ಭೇದಿಸುವ ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತಾನೆ ಇಸ್ರೇಲ್ನ ಐರನ್ ಡೋಮ್ ರೀತಿ ಅಮೆರಿಕಕ್ಕೆ ಗೋಲ್ಡನ್ ಡೋಮ್ ಮಾಡೋದಕ್ಕೆ ಹೊರಟಿರೋದು ಟ್ರಂಪ್. ಟ್ರಂಪ್ ಅಧಿಕಾರಕ್ಕೆ ಬಂದಾಗ ಹೇಳಿದ ಮಾತು ನಿಮಗೆ ನೆನಪಿರ್ಬೋದು, ನಮಗೆ ಇತಿಹಾಸದಲ್ಲಿ ಕಂಡು ಕೇಳರಿಯದ ಅಪಾಯ ಇದೆ. ಇಲ್ಲಿ ಕಿಮ್ ಮತ್ತು ನಾರ್ತ್ ಕೊರಿಯಾ ಹೆಸರು ಹೇಳಿಲ್ಲ. ಅಪಾಯ ಇರೋದೇ ಕಿಮ್, ನಾರ್ತ್ ಕೊರಿಯಾ ಮತ್ತು ಚೈನಾದಿಂದ. ನಮ್ಮ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಾವು ಇಸ್ರೇಲ್ ರೀತಿಯ ಐರನ್ ಡೋಮ್ ವ್ಯವಸ್ಥೆ ಮಾಡಬೇಕು. ಆ ವ್ಯವಸ್ಥೆ ಸಂಪೂರ್ಣ ಅಮೆರಿಕವನ್ನು ಆವರಿಸಿರ್ಬೇಕು. ಇದಕ್ಕೆ ಬೇಕಾದ ಇಪ್ಪತ್ತು ಬಿಲಿಯನ್ ಡಾಲರ್ ದುಡ್ಡನ್ನು ಸಹ ಆಲ್ರೆಡಿ ಟ್ರಂಪ್ ಮಂಜೂರು ಮಾಡಿ ಆಗಿದೆ. ಈಗ ರಷ್ಯಾ ಅಥವಾ ಚೀನಾ ಟ್ರಂಪ್ ಮೇಲೆ ಏರಿ ಹೋದ್ರೆ ಕಳ್ಕೊಳ್ಳೋದಕ್ಕೆ ಚೀನಾದ ಬಳಿ ಸಾಕಷ್ಟಿದೆ, ರಷ್ಯಾದ ಬಳಿ ಸಾಕಷ್ಟಿದೆ. ಆದ್ರೆ ಕಿಮ್ಮನ್ನ ಮುಂದೆ ಮಾಡಿ ಬಿಟ್ರೆ ಕಳ್ಕೊಳ್ಳೋದಕ್ಕೆ ಕಿಮ್ಗೆ ಏನೂ ಉಳಿದಿಲ್ಲ. ಸಾಕೋದಿಕ್ಕೆ, ಅನ್ನ ಹಾಕೋದಿಕ್ಕೆ ಚೀನಾ ಮತ್ತು ರಷ್ಯಾ ಇದ್ದೇ ಇದಾವೆ. ಯಾವ ದೇಶ ಎಂತಹ ಪ್ರತಿಬಂಧ ಏರಿದ್ರೆ ಏನಾಗ್ಬೇಕಾಗಿದೆ ಕಿಮ್ಗೆ? ಎರಡೂವರೆ ಕೋಟಿ ಜನಸಂಖ್ಯೆ ಇರುವ ಉತ್ತರ ಕೊರಿಯಾಕ್ಕೆ ಅನ್ನ ಹಾಕೋದು ಚೀನಾಕ್ಕೆ ದೊಡ್ಡ ವಿಷಯ ಏನೂ ಅಲ್ಲ. ಇದು ನೋಡಿ ಕಿಮ್ಮನ ಧೈರ್ಯಕ್ಕೆ ಕಾರಣ. ಹಂಗಾಗಿ ಕಳ್ಕೊಳ್ಳೋದಕ್ಕೆ ಏನು ಇಲ್ಲದೆ ಇರುವ ಕಿಮ್ಮನ ವಿರುದ್ಧ ಹೋರಾಟ ಮಾಡೋದಕ್ಕೆ ಅಮೆರಿಕಕ್ಕಲ್ಲ, ಅದ್ರ ಅಪ್ಪ ಬಂದ್ರು ಸಾಧ್ಯ ಇಲ್ಲ. ಇದು ಒಂಥರ ಬಂಡೆಗೆ ಹಣೆ ಚಚ್ಕೊಂಡಂತೆ. ನಾರ್ತ್ ಕೊರಿಯಾ ದೇಶ ಹುಟ್ಟಿದಂದಿನಿಂದ ಪಾಶ್ಚಿಮಾತ್ಯ ದೇಶಗಳು ಅದರ ಮೇಲೆ ಸ್ಯಾಂಕ್ಷನ್ ಆಗ್ತಾನೆ ಬಂದಿದ್ದಾರೆ. ಪಾಶ್ಚಿಮಾತ್ಯ ದೇಶಗಳು ಯಾವುದೂ ನಾರ್ತ್ ಕೊರಿಯಾ ಜೊತೆಗೆ ವ್ಯಾಪಾರ ಮಾಡಲ್ಲ. ಆದ್ರೂ ನಾರ್ತ್ ಕೊರಿಯಾ ಎಕ್ಸಿಸ್ಟೆನ್ಸ್ ಇದೆ ತಾನೆ, ಇವಾಗ್ಲೂ ಬದುಕಿದೆ ತಾನೆ. ಇದರ ಅರ್ಥ ಬೆನ್ನೆಲುಬಾಗಿ ಚೀನಾ ಮತ್ತು ರಷ್ಯಾ ನಿಂತಿದೆ. ಪ್ರತಿಯಾಗಿ ರಷ್ಯಾ ಮತ್ತು ಚೈನಾ ಕೇಳೋದಿಷ್ಟೇ, ನೀನು ಖತರ್ನಾಕ್ ಮಿಸೈಲ್ ಗಳನ್ನ ಮಾಡ್ತಾ ಇರು, ನಾವು ಹೇಳ್ದಾಗ ಅಮೆರಿಕದ ವಿರುದ್ಧ ಉಡಾಯಿಸೋದಕ್ಕೆ ರೆಡಿಯಾಗಿರು. ಒಂದ್ ವೇಳೆ ಅಮೆರಿಕದ ಮೇಲೆ ಕ್ಷಿಪಣಿ ದಾಳಿಯಾದಾಗ ಯಾವ ಪಾಶ್ಚಿಮಾತ್ಯ ದೇಶ ಸಹಾಯಕ್ಕೆ ಬರುತ್ತೆ? ಇದನ್ನೇ ಟ್ರಂಪ್ ಹೇಳಿರೋದು, ನಮ್ಮ ರಕ್ಷಣೆಗೆ ಗೋಲ್ಡನ್ ಡೋಮ್ ಮಾಡ್ಕೊಳ್ಬೇಕಾಗಿದೆ ಅಂತ. ಎಲೆಕ್ಷನ್ಗೂ ಮುಂಚೆ ಎಲಾನ್ ಮಸ್ಕಿಗೆ ಮತ್ತು ಟ್ರಂಪ್ಗೆ ಸಿಕ್ಕಾಪಟ್ಟೆ ಲವಿ ಡವಿ ಇತ್ತು. ಎಲಾನ್ ಮಸ್ಕ್ ಯಾರು? ಪ್ರಪಂಚದ ಅತ್ಯಂತ ಶ್ರೀಮಂತ ಉದ್ಯಮಿ. ಇವರಿಬ್ರ ಮಧ್ಯೆ ಮನಸ್ತಾಪ ಯಾಕಾಯ್ತಪ್ಪ ಅಂದ್ರೆ, ಚೀನಾಕ್ಕೆ ಟ್ರಂಪ್ ಟಾರಿಫ್ ಹಾಕಿದ್ರಿಂದ. ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ ಇದೆ ಎಲಾನ್ ಮಸ್ಕ್ ಚೈನಾದಲ್ಲಿ. ಇದರಿಂದ ಲಾಸ್ ಆಗ್ತಾ ಇದ್ದದ್ದು ಎಲಾನ್ ಮಸ್ಕಿಗೆ. ಹಾಗಾಗಿ ಇವರ ಸಂಬಂಧದಲ್ಲಿ ಬಿರುಕು ಬಿಡ್ತು. ಟ್ರಂಪ್ ಸರ್ಕಾರದಿಂದನೇ ಎಲಾನ್ ಮಸ್ಕ್ ಹೊರಗೆ ಬಂದ್ರು. ನಾನ್ ನಿಮ್ಗೆ ಹೇಳ್ದೆ, ಟ್ರಂಪ್ ಗೋಲ್ಡನ್ ಡೋಮ್ ಸಿಸ್ಟಮ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ. ಇದಕ್ಕೆ ಆಮೂಲಾಗ್ರ ಕೊಡುಗೆ ಕೊಡ್ತಾ ಇದ್ದಿದ್ದೇ ಎಲಾನ್ ಮಸ್ಕ್ ರ ಸ್ಪೇಸ್ ಎಕ್ಸ್. ಯಾವಾಗ ಇವರಿಬ್ಬರ ಮಧ್ಯೆ ಬಿರುಕು ಬಿಡ್ತೋ, ಟ್ರಂಪ್ ಎಲಾನ್ ಮಸ್ಕ್ ರನ್ನ ಈ ಪ್ರಾಜೆಕ್ಟ್ ಇಂದ ಎತ್ತಾಕಿದ್ರು. ಈ ಪ್ರಾಜೆಕ್ಟ್ ನ ಟ್ರಂಪ್ ಅಮೆಜಾನ್ ನ ಕೂಪರ್ ಅನ್ನುವ ವಿಭಾಗಕ್ಕೆ ಕೊಡ್ತಾ ಇದ್ದಾರೆ. ಗೋಲ್ಡನ್ ಡೋಮ್ ಹೆಸರು ಈಗ ಯಾಕೆ ಕೇಳಿ ಬರ್ತಾ ಇದೆಯಪ್ಪ ಅಂದ್ರೆ, ನೀವು ಇಸ್ರೇಲ್ ನ ಐರನ್ ಡೋಮ್ ಸಿಸ್ಟಮ್ ನ ನೆನಪು ಮಾಡ್ಕೊಳ್ಳಿ. ಒಂದಲ್ಲ ಎರಡಲ್ಲ, ಒಟ್ಟು ಏಳೇಳು ಕಡೆಯಿಂದ ಇಸ್ರೇಲ್ ಮೇಲೆ ದಾಳಿಗಳಾಗೋದು. ಸುತ್ತ ಏಳು ಪರಮ ಶತ್ರುಗಳನ್ನ ಇಸ್ರೇಲ್ ಹೊಂದಿರೋದು. ಇವರೆಲ್ಲ ಒಟ್ಟಿಗೆ ಸೇರಿ ಮುಗಿಬಿದ್ರು ಇಸ್ರೇಲ್ನ ಕೂದಲನ್ನು ಕೊಂಕಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಅವರು ತಮ್ಮ ಸುತ್ತ ಮಾಡ್ಕೊಂಡಿರ್ತಕ್ಕಂಥ ಅಭೇದ್ಯ ಐರನ್ ಡೋಮ್ ಅನ್ನುವ anti missile defence system. ಯಮನ್ನು, Syria, Hezbollah, Iran, Iraq ಎಲ್ಲ ಕಡೆಗಳಿಂದ ಎಂತಹ ದೊಡ್ಡ ದಾಳಿಯಾದ್ರೂ ಹಿಮ್ಮೆಟ್ಟಿಸುವ ಶಕ್ತಿ ಇಸ್ರೇಲ್ಗಿದೆ. ನಮ್ಮ ದೇಶದ ಎಕ್ಸಾಂಪಲ್ ತಗೊಳ್ಳಿ. ಮೊನ್ನೆ ನಡೆದಂತಹ ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನ ಹಾರಿಸಿದ ಒಂದು ಮಿಸೈಲು ಭಾರತದ ಗಡಿಯನ್ನು ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಆಕಾಶದಲ್ಲಿ ಒಡೆದುರುಳಿಸ್ತು ನಮ್ಮ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಮತ್ತು ಎಸ್ ಫೋರ್ ಹಂಡ್ರೆಡ್ ರಷ್ಯಾದ ಸುದರ್ಶನ ಚಕ್ರ. ಇವು ಸಹ ಐರನ್ ಡೋಮ್ ರೀತಿನೇ ಕೆಲಸ ಮಾಡೋದು. ಇಸ್ರೇಲು ಪುಟ್ಟ ರಾಷ್ಟ್ರ, ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ನಲ್ಲಿ ಸಂಪೂರ್ಣವಾಗಿ ಐರನ್ ಡೋಮ್ ಸಿಸ್ಟಮ್ ನ ಅಳವಡಿಸಿಕೊಂಡಿದೆ. ಆದ್ರೆ ಅಮೆರಿಕ ಅತಿ ದೊಡ್ಡ ರಾಷ್ಟ್ರ. ಮಿಸೈಲ್ಗಳಲ್ಲಿ ಮೂರು ರೀತಿ ಬರುತ್ತೆ: cruise missile, ballistic missile, intercontinental missile. Cruise missile ಮತ್ತು ಬ್ಯಾಲಿಸ್ಟಿಕ್ ಮಿಸೈಲ್ ನ ಹಾಗೂ ಹೀಗೂ ಮಾಡಿ ಅಮೆರಿಕದ ಥಾಡ್ ಸಿಸ್ಟಮ್ ತಡೆಯಬಹುದು. ಆದರೆ ಇಂಟರ್ ಕಾಂಟಿನೆಂಟಲ್ ಮಿಸೈಲ್ ನ ತಡಿಬೇಕು ಅಂದ್ರೆ ಸ್ಯಾಟಲೈಟ್ ವ್ಯವಸ್ಥೆಯ ಜೊತೆಗೆ ಮಿಸೈಲ್ ಸಿಸ್ಟಮ್ ನ ಕಂಬೈನ್ ಮಾಡ್ಬೇಕಾಗತ್ತೆ. ನಿಮ್ಗೆ ಗೊತ್ತಿರಬಹುದು, ಎಲಾನ್ ಮಸ್ಕ್ ರ ಸ್ಪೇಸ್ ಎಕ್ಸ್ ಸುಮಾರು ಎಂಟರಿಂದ ಒಂಬತ್ತು ಸಾವಿರ ಸ್ಯಾಟಲೈಟ್ ಗಳನ್ನ ಸ್ಪೇಸ್ ಗೆ ಬಿಟ್ಟಿದೆ. ಇವೆಲ್ಲ ಇಂಟರ್ನೆಟ್ ಗಾಗಿ ಕೆಲಸ ಮಾಡೋದು. ಈ ಸ್ಟಾರ್ ಲಿಂಕ್ ನ ಸರ್ವಿಸ್ ಅನ್ನ Trump golden dome anti missile system ನ ಡೆವಲಪ್ ಮಾಡೋದಕ್ಕೆ ಬಳಸೋದಿಕ್ಕೆ ಎಲಾನ್ ಮಸ್ಕ್ ಜೊತೆಗೆ ಒಪ್ಪಂದ ಮಾಡ್ಕೊಂಡಿದ್ರು. ಆದ್ರೆ ಮನಸ್ತಾಪದಿಂದ ಅದು ಮುರಿದು ಬಿದ್ದಿದೆ. ಯಾಕಂದ್ರೆ ಐರನ್ ಡೋಮ್ ಡೆವಲಪ್ ಮಾಡಬೇಕು ಅಂದ್ರೆ ಅಂತರಿಕ್ಷದಲ್ಲಿರ್ತಕ್ಕಂತಹ ಸ್ಯಾಟಲೈಟ್ಸ್ ಜೊತೆಗೆ ಕೋಆರ್ಡಿನೇಷನ್ ಇರಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಾರ್ತ್ ಕೊರಿಯಾದಿಂದ ಒಂದು ಇಂಟರ್ ಕಾಂಟಿನೆಂಟಲ್ ಮಿಸೈಲು ಅಮೆರಿಕದ ಕಡೆಗೆ ಬಂತು ಅಂತ ತಿಳ್ಕೊಳ್ಳಿ. ಈ ಇಂಟರ್ ಕಾಂಟಿನೆಂಟಲ್ ಮಿಸೈಲ್ ಯಾವ ರೀತಿ ವರ್ಕ್ ಆಗುತ್ತೆ? ಈ ಮಿಸೈಲ್ಗಳು ಅತಿ ಎತ್ತರಕ್ಕೆ ಮೊದಲು ಹಾರುತ್ತೆ, ಸ್ಪೇಸ್ ನಿಂದ ಮೇಲಕ್ಕೆ ಆಕಾಶದ ಎತ್ತರಕ್ಕೆ ತಲುಪುತ್ತೆ, ನಂತರ ಒಮ್ಮೆಲೆ ಟಾರ್ಗೆಟ್ ಕಡೆಗೆ ನುಗ್ಗುತ್ತೆ. ಇದರಿಂದ ಇಂಟರ್ ಕಾಂಟಿನೆಂಟಲ್ ಮಿಸೈಲ್ ನ ಸಾಮಾನ್ಯ ರಾಡರ್ ಕೈಗೆ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯನೇ ಇಲ್ಲ. Satellite coordinated anti missile ಸಿಸ್ಟಮೇ ಬೇಕಾಗುತ್ತೆ. ಅದನ್ನೇ ಮಾಡೋದಕ್ಕೆ ಹೊರಟಿರೋದು ಈಗ ಟ್ರಂಪ್, ಅದೇ ಗೋಲ್ಡನ್ ಡೋಮ್ ಸಿಸ್ಟಮ್. ಇದು ಕ್ರೂಸ್ ಮಿಸೈಲ್ ಆಗಿರ್ಬೋದು, ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿರ್ಬೋದು, ಇಂಟರ್ ಕಾಂಟಿನೆಂಟಲ್ ಮಿಸೈಲ್ ಆಗಿರ್ಬೋದು, ಯಾವುದೇ ರೀತಿಯ ಕ್ಷಿಪಣಿಯನ್ನು ಆಕಾಶದಲ್ಲೇ ತಡೆದು ಒಡೆದುರುಳಿಸುತ್ತೆ. ಎಲಾನ್ ಮಸ್ಕ್ ಸಹಾಯ ಇದ್ದಿದ್ರೆ ಇಷ್ಟೊತ್ತಿಗೆ ಇದು ಡೆವಲಪ್ ಆಗ್ಬಿಡ್ತಾ ಇತ್ತು. ಆದ್ರೆ ಟ್ರಂಪ್ ನ ಹುಚ್ಚಾಟದಿಂದಾಗಿ ಈ ಪ್ರಾಜೆಕ್ಟ್ಗೆ ಡಿಲೇ ಆಗಿದೆ. ಇದರಿಂದ ಅನುಕೂಲ ಆಗ್ತಾ ಇರೋದು ಯಾರಿಗೆ? ನಾರ್ತ್ ಕೊರಿಯಾ ಮತ್ತು ಚೈನಾಕ್ಕೆ. ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.